ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
पुरगीला शाळेतनं आणून सोडला या आणि गेला या, फिरवून आला नाही माग. की द्यायची आमासनी.
ಅಪಘಾತದ ಮಧ್ಯ ಡೆಡ್ಲಿ ಮರ್ಡರ್, ಗಡಿಯಲ್ಲಿ ಮತ್ತೊಂದು ರಕ್ತ ಚರಿತ್ರೆ. ಆವತ್ತು ಸಂಜೆಯಾಗಿತ್ತು. ಊರಲ್ಲಿ ಹೋಗಿ ತನ್ನಷ್ಟಕ್ಕೆ ತಾನು ಬೈಕ್ ಮೇಲೆ ಮನೆ ಕಡೆಗೆ ಬರುವಾಗ ಹಿಂದಿನಿಂದ ಬಂದ ಬೊಲೆರೋ ವಾಹನವೊಂದು ಜೋರಾಗಿ ಗುದ್ದಿದ ರಭಸಕ್ಕೆ ವ್ಯಕ್ತಿಯೋರ್ವ ಗಂಭೀರ ಗಾಯಗೊಂಡು ನರಳಾಡತೊಡಗಿದ್ದ. ಸ್ಥಳೀಯರ ಸಹಾಯದಿಂದ ಆತನನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಆದ್ರೆ ವಿಧಿಯಾಟಕ್ಕೆ ಆಸ್ಪತ್ರೆ ಬಾಗಿಲಲ್ಲೇ ಕೊನೆಯುಸಿರೆಳೆದ. ವ್ಯಕ್ತಿಯ ಸಾವಿನ ರಹಸ್ಯ ಗೊತ್ತಾದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಹೌದು, ಅದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರ್ಗಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಭೂಮಿ ವಿಚಾರವಾಗಿ ಕೂಡಿಕೊಂಡ ವೈಮನಸ್ಸು ಕೊಲೆಯಲ್ಲಿ ಅಂತ್ಯವಾಗಿದೆ. ಹಂತಕರು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಅಪಘಾತವೆಂದು ಬಿಂಬಿಸಿ ಕೊಲೆ ಮಾಡಲಾಗಿದೆ. ಆದರೆ ಕಿಲಾಡಿ ಪೊಲೀಸರು ಕೇವಲ 24 ಗಂಟೆಗಳಲ್ಲೇ ಆರೋಪಿಗಳ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ಮೃತ ಮಾನಿಕ್ ಕೇಶವ್ ಕದಂ ಎಂಬ ವ್ಯಕ್ತಿಯ 6 ಎಕರೆ ಜಮೀನನ್ನ ಕೊಲೆ ಆರೋಪಿತರಾದ ಭರಮಣ್ಣ ಸೊಡ್ಡಿ ಎಂಬುವರಿಗೆ ಮಾರಲಾಗಿತ್ತು. ಆದ್ರೆ ದುಡ್ಡಿನ ವಿಚಾರವಾಗಿ ಇಬ್ಬರ ನಡುವೆ ಗಲಾಟೆಯಾಗಿತ್ತು. ಸುಮಾರು ವರ್ಷಗಳಿಂದ ಕೋರ್ಟ್ನಲ್ಲಿದ್ದ ಭೂಮಿ ವಿವಾದಕ್ಕೆ ಇನ್ನೇನು ಕೊನೆಗಳಿಗೆ ಬಂದಿತ್ತು ಅನ್ನೋ ಮಾತುಗಳಿಂದ ನಮ್ಮ ಭೂಮಿ ಕೈಬಿಡುತ್ತೆ ಎಂಬ ಸಂಶಯದಿಂದ ಮೃತ ಮಾನಿಕ್ನನ್ನ ಕೊಲೆ ಮಾಡಲು ಪ್ಲಾನ್ ಒಂದನ್ನ ಹಾಕಿ ತನ್ನ ಅಳಿಯಂದಿರು ಹಾಗೂ ಮೂವರು ಅಣ್ಣ ತಮ್ಮಂದಿರು ಸೇರಿ ಸಂಚು ರೂಪಿಸಿ ತಮ್ಮ ಹೊಸ ಬೊಲೆರೋ ಪಿಕಪ್ ವಾಹನದಿಂದ ಅಪಘಾತ ಮಾಡಿಸಿ ಕೊಲೆ ಮಾಡಿಸಲಾಗಿದೆ ಅಂತ ಕುಟುಂಬಸ್ಥರು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ಜಾಡು ಹಿಡಿದ ಪೊಲೀಸರು ಕೊಲೆ ಶಂಕಿತ ಆರೋಪಿಗಳಿಗಾಗಿ ಭರಮಣ್ಣ, ರಾಮ, ಲಕ್ಷ್ಮಣ, ಅನಿಲ್, ಸುಭಾಷ್ ಎಂಬ 5 ಜನರ ವಿರುದ್ಧ ಎಫ್ಐಆರ್ ದಾಖಲಿಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಏನೇ ಆಗ್ಲಿ, ಭೂಮಿ ವಿಚಾರವಾಗಿ ಮೆಟ್ಟಿಲೇರಿದ ಮಾಣಿಕ್ನನ್ನ ಕಳೆದುಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಗ್ರಾಮದಲ್ಲಿ ಪ್ರಭಾವಿಗಳು ಎಂದೆನಿಸಿಕೊಂಡವರೇ ಕೊಲೆ ಮಾಡಿದ್ದಾರೆ ಅಂದ್ರೆ ಬಡ ಜನರು ಬದುಕೋದು ಹೇಗೆ ಎಂದು ಸ್ಥಳೀಯರು ಪ್ರಶ್ನೆ ಮಾಡಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Athani.
ಈ ಪದ್ಧತಿಲಿ ಊರಾಗ ನ್ಯಾಯ ಕೊಡೋದು ಬಿಟ್ಟು ಇವರ ಮರ್ಡರ್ ಮಾಡ್ರಿ ಅಂದ್ರೆ ಊರಾಗಿಂದ ನ್ಯಾಯ ಗರೀಬರಿಗೆ ಹೆಂಗೆ ಸಿಗೋದು? ಈ ಪದ್ಧತಿಲಿ ಊರಾಗ ಆಗಬಾರ್ದು. ಇವರ ಲೀಡರ್ ಊರಾಗ ಪ್ರತಿ ಒಂದು ಊರಾಗ ಇವ್ರದ್ದು ತಕರಾರು ಐತೆ, ಕಳ್ಳಾಟಿ ಒಳಗೆ ಐತೆ. ಅವಂದು ಅಡವಿ ತೊಗೊಂಡ, ಇವಂದು ಅಡವಿ ತೊಗೊಂಡ, ಇವಂದು ಅಡವಿ ಹೊಡೆದ. ಇಲ್ಲಿ ಸಂಬರಿಗೆ ಒಳಗೆ ಭೀ ಅಡವಿ ಒಳಗೆ ಅವ್ರ ತಕರಾರು ಇತ್ತು. ಆದರೆ ಇವ್ ನ್ಯಾಯ ಕೊಡಬೇಕಾಗಿತ್ತು. ಇವ ಅವ್ರದ್ದು ಅಡವಿ ಹೊಡೆದ್ರೆ ಊರಾಗಿನ ಗರೀಬರ ಮಂದಿಗೆ ಹೆಂಗೆ ನ್ಯಾಯ ಸಿಗೋದು? ಆದ್ರೆ ಪೊಲೀಸ್ ಸ್ಟೇಷನ್ದವ್ರ ಮತ್ತು ಕೋರ್ಟ, ಗೋರ್ಮೆಂಟ ಇದಕ್ಕೆ ನ್ಯಾಯ ಕೊಡಬೇಕು. ಹಿಂಗಾದ್ರೆ ಈಗ ಇದ್ರ ಒಳಗೆ ಅವ್ರ ಜರಿ ಹಂಗೆ ಹೋದ್ರಂದ್ರೆ ಮತ್ತು ಅವ್ರ ಮಕ್ಕಳಿಗೆ ಭೀ ಬಡಿತಾರು. ಇದಕ್ಕೆ ನ್ಯಾಯ ಸಿಗಬೇಕು. ಆದ್ರೆ ಈ ಪದ್ಧತಿಲಿ ಊರಾಗಿನ ಮಂದಿ ಒಂದು ನೋಡಿ ಬ್ಯಾರೆದವ್ರು ಭೀ ಮಾಡವ್ರು. ಆದರೆ ಇದಕ್ಕೆ ನ್ಯಾಯ ಗೋರ್ಮೆಂಟ ಮತ್ತು ಪೊಲೀಸ್ ಸ್ಟೇಷನ್ದವರ, ಕೋರ್ಟ ಇದಕ್ಕೆ ನ್ಯಾಯ ಸಿಗಬೇಕು. ಇವಂಗೆ ಸಜಾ ಆಗಬೇಕು. ಅಂದ್ರೆ ಕೆಲವೊಂದು ಮಂದಿಗೆ ಅಂಜಿಕೆ ಇರ್ತೈತಿ. ಇವಂಗೆ ಹಂಗೆ ಜರಿ ಬಿಟ್ರೆ ಮತ್ತೊಬ್ಬ ಮಾಡ್ತಾನೋ, ಅಂಜಿಕೆ ಇಲ್ಲ, ಇವ ಗುಂಡಾನ ಹಾಕ್ಕೊಂಡ್ತಾನೋ. ಇದಕ್ಕೆ ಎಲ್ಲರೂ ವಿಚಾರ ಮಾಡಿ ಪೊಲೀಸ್ ಸ್ಟೇಷನ್ದವರ ಅದ ಎಲ್ಲರೂ ಕೂಡಿ ಇದಕ್ಕೆ ನ್ಯಾಯ ಕೊಡಬೇಕು. ಮಂದಿ ಮ್ಯಾಲೆ FIR ಆಗೈತ್ರಿ ಅದ. ಆದ್ರೆ 4 ಮಂದಿ ಸಿಕ್ಕರು, ಇನ್ನೊಬ್ಬ ಸಿಕ್ಕಿಲ್ಲ. ಅವಂಗೂ ಅರೆಸ್ಟ್ ಮಾಡಿ ಅವಂಗ ಜೈಲಿಗೆ ಕಳಿಸ್ಬೇಕು. ಅವಂಗ ಭೀ.
ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು ಹೇಳಿ.
ವಿಲಾಸ್ ಲಕ್ಷ್ಮಣ್ ಟೋಣೆ.
काय नव्हतं काय तक्रार, म्हणजे आमच्या घरात काय नाही, ते गेल्यात गावाकडं. त्यांनी म्हणजे धमकी द्यायची सारखं येऊन, कसं रान खातोय बघू, तुला रान खाऊन देत नाही. आमच्या हाय त्या घरच्या रानात पण काय पण टाकायचं, काटं टाकायचं, काय पण म्हणायचं. वरच्यावर म्हणजे त्यांना धमकी द्यायचं, असं घराकडे येऊन बोलायचं, असं धमकी देतात म्हणून आपलं आपलं गप म्हणजे विचारात राहायचं. आणि 5 वाजता इथनं गावाकडे गेले ती आणि घराकडे यायला गेले, त्यांनी पाठीमागनं आणून अंगावर गाडीच घातल्या ती. आले आम्हाला पहिला काही सांगितलं नाही ती. म्हणजे बंडूची मालकीन फोन केल्यावर का नाही तर.
ಸಾವಿರದಿಂದ ರೀ ಹೊಲದ ತಕರಾರು ಇತ್ತು ರೀ 2000ದಿಂದ ರೀ.
ಜೋರು. ಹಾಂ.
ಮತ್ತು ಅದು ಹೊಲ ನಾವು ಮಾರಿದೀವಿ ರೀ, ರಾಮ್ ಸೊಡ್ಡಿ, ಲಕ್ಷ್ಮಣ್ ಸೊಡ್ಡಿ, ಭರ್ಮನ್ ಸೊಡ್ಡಿ ಇವರಿಗೆ. ಅದು ಜಮೀನ್ದು ಹಣ ಏನು ರೊಕ್ಕ ಅದು ಅವರು ಕೊಡ್ಲಿಲ್ಲ ರೀ. ಕೊಡಲಿಲ್ಲ ರೀ. ಮತ್ತು ರೀ ಅದು ತಕರಾರ್ದು ಜಮೀನು ಇತ್ತು ರೀ. ನಾವು ಹಣ ಕೊಡಲಿಲ್ಲ, ಅದಕ್ಕೆ ನಾವು ಯಾರ ಜಮೀನು ಇತ್ತು ಅವರಿಗೆ ಸಪೋರ್ಟ್ ಮಾಡಿದ್ವಿ ರೀ. ಆ ಜಮೀನು ಅವ್ರಿಗೋಸ್ಕರ ಆಗಿದ್ದ ಬಳಿಕ ನಮ್ಗೆ ಅದು ಜಮೀನು ಸಿಗುದಿಲ್ಲ ರೀ. ಅವ್ರ ತಲ್ಯಾಗ ಬತ್ತು ರೀ. ಆವಾಗ ನಮ್ದು ನಮ್ಮಪ್ಪದು ಮರ್ಡರ್ ಮಾಡಿದ್ದಾನೆ. ಮತ್ತು ಹಿಂದಿಂದ ನಮ್ಮಪ್ಪ ಅಪ್ಪ ಊರಿನಿಂದ ಮನೆ ಕಡೆ ಸುಮಾರು ಸಾಡೆ ಆರು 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 ಸುಮಾರು ಮನೆ ಕಡೆ ಬರ್ತಿದ್ರು ರೀ ಅವರು.
5:30, 5:30 6 ಸುಮಾರು.
ಆವಾಗ ಹಿಂದಿನ ಬೊಲೆರೋ ಬಂದು ಕಿಶಿಂದ ಮರ್ಡರ್ ಮಾಡಿದ್ದಾನೆ. ಕಿತಿ ಆರೋಪಿ ಇದು ಆಮೇಲೆ ಈಗ ನಾಲ್ಕು ಆರೋಪಿ ಒಳಗಡೆ ಅದಾರೆ. ನಾವು ಎಷ್ಟು ಮ್ಯಾಗ FIR ಕೊಟ್ಟಿದ್ದೀವಿ, ಅದು ಎಲ್ಲ ಆರೋಪಿ ಒಳಗೆ ಹಾಕಿ ಕಿಶಿಂದ ನಮ್ಗೆ ನ್ಯಾಯ ಕೊಡಬೇಕು ರೀ.
ನಿಮ್ಮ ಹೆಸರು ಹೇಳಿ.
ಗಣೇಶ್ ಮಾಣಿಕ್ ಕದಮ್.